ಮತದಾನ ಅಂತ ಅನ್ನೋದು ಒಂದು ಅಭ್ಯರ್ಥಿಯಾಗಿ ಯೋಗಾನಂದ್ ಅವರು ಸ್ಪರ್ಧಿಸಿದ್ದಾರೆ. ಅವ್ರಿಗೆ ಯಾವ ತರ ಒಂದು ನೀವು ರೆಸ್ಪಾನ್ಸ್ ಮಾಡ್ತೀರಾ, ಅವ್ರಿಗೆ ಯಾವ ತರ ಒಂದು ಆಶೀರ್ವದಿಸ್ತೀರಾ ಸರ್?
ಇದು ಸ್ಪರ್ಧೆ ಇಲ್ಲದೆ ಅವಿರೋಧವಾಗಿ ಆಗಿದ್ದರೆ ತುಂಬ ಚೆನ್ನಾಗಿತ್ತು. ಮತ್ತು ಸ್ಪರ್ಧೆ ಆಗಿದೆ. ಈ ಕಾಲದಲ್ಲಿ ಪ್ರತಿಯೊಂದಕ್ಕೂ ಸ್ಪರ್ಧೆ ಇದ್ದೇ ಇರುತ್ತೆ. ಏನು ಎಲೆಕ್ಟಾಗಿ ಬರಲಿ ಈ ಗುಂಪಿನವರು ಅಂತ ನಮಗೆ ಆಸೆ ಆಗಿದೆ. ಬಂದ ನಂತರ ಸಮಾಜದ ಒಗ್ಗಟ್ಟಿಗಾಗಿ ಮತ್ತು ಏಳಿಗೆಗಾಗಿ ದುಡಿಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
Okay sir, thank you. Lingayat ತಾವು ಕೂಡ ಅಭ್ಯರ್ಥಿಯಾಗಿದ್ದೀರಾ, ಜನಗಳಿಗೆ ಎಲ್ಲ ಮತ್ತೆ ಮತ ಬಾಂಧವರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ನಾವು ಯೋಗಾನಂದರವರ ಸಿಂಡಿಕೇಟ್ನಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿದ್ದು, ನಿರ್ದೇಶಕರಿಗೆ ನಾನು ಅಭ್ಯರ್ಥಿಯಾಗಿದ್ದು, ಅವರ ಒಂದು ಏನಿವಾಗ ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ ವೀರಶೈವ ಸಮಾಜದ ಒಂದು ನಮ್ಮ ಏಳಿಗೆಗೆ, ಅದಕ್ಕೆ ಶಕ್ತಿ ತುಂಬ ಕೆಲಸ ಮಾಡೋಕ್ಕೋಸ್ಕರ ನಾವು 30 ಜನ ಏನು ನಿರ್ದೇಶಕರಿದ್ದೀವಿ ಅವರಿಗೆ ಮತ್ತು ಯೋಗಾನಂದ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿ ದಯಮಾಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲ ಮತದಾರರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ.
ನಾನು ಈ ಒಂದು ಮಹಾಸಭಾದ ಮಾಜಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ನಾವೆಲ್ಲ ಹಿಂದಿನ ಸಾಲಲ್ಲೂ ಸಹ ನಾವು ಒಮ್ಮತದ ಅಭ್ಯರ್ಥಿ ಮಾಡಿದಾಗ ಎರಡನೇ ಸ್ಥಾನಕ್ಕೆ ಅವರನ್ನು ನಾವು ಅಭ್ಯರ್ಥಿಯಾಗಿ ಮಾಡಬೇಕು ಅಂತ ಹೇಳಿದ್ದು, ಅವಾಗ ಅವಕಾಶ ವಂಚಿತ ಆಗಿದ್ದಾರೆ. ಹಾಗಾಗಿ ನಮ್ಮ ಧರ್ಮಗುರುಗಳ ಸಂದೇಶ ಏನಾಗಿದೆ ಅಂದರೆ, ಅವರು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ನಿಮಗೆಲ್ಲರೂ ಸಹಕಾರ ಮಾಡಿದ್ದಾರೆ, ಇವಾಗಲೂ ಸಹ ಅವಿರೋಧವಾಗಿ ಆಯ್ಕೆ ಮಾಡಿ ಅಂತೇಳಿ ಸಂದೇಶ ನೀಡಿದರು. ಆದರೆ ಕೆಲವೊಂದು ಸಣ್ಣ ಪುಟ್ಟ ಕಾರಣಗಳಿಂದ ಚುನಾವಣೆ ಅನಿವಾರ್ಯವಾಗಿದೆ. ಚುನಾವಣೆ ಅನಿವಾರ್ಯವಾಗಿದೆ. ನಾನು ಮಾಜಿ ಅಧ್ಯಕ್ಷನಾಗಿ ಚನ್ನಪಟ್ಟಣ ತಾಲೂಕು ಒಂದು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಅತ್ಯಧಿಕ ಸದಸ್ಯ ಬಂಧುಗಳನ್ನು ಮಾಡಿದ್ದೀನಿ. 2700 ಜನ ಸದಸ್ಯರಿದ್ದಾರೆ. 2700 ಸದಸ್ಯರನ್ನು ಭೇಟಿ ಮಾಡಿದ್ದೀವಿ. ಎಲ್ಲರೂ ಸಹ ಅವರಿಗೆ ವೋಟ್ ಮಾಡಬೇಕು ಅಂತೇಳಿ ನಾನು ಇಡೀ ಜಿಲ್ಲೆಯ ಪರವಾಗಿ ಮತ್ತು ರಾಮನಗರ ಜಿಲ್ಲೆಯ ಮಾಜಿ ಅಧ್ಯಕ್ಷನಾಗಿ ನಾನು ಅವರನ್ನು ಗೆಲ್ಲಿಸ್ಕೊಡ್ಬೇಕು. ಅತ್ಯಧಿಕವಾಗಿ ನಮ್ಮ ಎಲ್ಲ 30 ಸಿಂಡಿಕೇಟ್ ಸದಸ್ಯರು ಮತ್ತು ಯೋಗಾನಂದನ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
Sir, Yogananda sir
last time ಏನಾಗಿತ್ತು, ಅವರಿಗೆ ನಾವು ಎಲೆಕ್ಷನ್ ಇಲ್ಲದೇ ಅವಿರೋಧವಾಗಿ ಆಯ್ಕೆ ಮಾಡಬೇಕು, ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ತದನಂತರ ಇವರಿಗೆ ಎರಡನೇ ಸ್ಥಾನವಾಗಿ ಅವರನ್ನು ಮಾಡಬೇಕು ಅಂತ ಹೇಳಿತ್ತು. ಹಾಗಾಗಿ ಅನಿವಾರ್ಯವಾಗಿ ಇನ್ನೊಬ್ಬ ಸ್ಪರ್ಧಿಸೋದ್ರಿಂದ ಅವರು ಮತ್ತೆ ಗುರುಗಳ ಆಶೀರ್ವಾದದಿಂದ ವಾಪಸ್ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಎರಡನೇ ಅವಕಾಶ ಕೊಡಬೇಕು ಅಂತೇಳಿ ಉದ್ದೇಶದಿಂದ ಅವರನ್ನೇ ನಾವು ಆಯ್ಕೆ ಮಾಡೋಕ್ಕೆ ಪ್ರಯತ್ನ.
ಯಾವ ಒಂದು ಅಜೆಂಡಾ ಇಟ್ಕೊಂಡಿದ್ದೀರಾ ಸರ್ ಮುಂದಿನ ದಿನಗಳಲ್ಲಿ ತಾವು?
ನಾವು ಮುಂದಿನ ದಿನಗಳಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಒಂದು ಸ್ವಂತ ನೆಲೆಯನ್ನು ಮಾಡಬೇಕು, ಮತ್ತು ಅದೇ ರೀತಿ ಒಂದು ಕಟ್ಟಡವನ್ನು ಮಾಡಬೇಕು, ಮತ್ತು ಒಂದು ಆಫೀಸ್ ಮಾಡಬೇಕು, ಮತ್ತು ಯಾವರಿಗೆ ಜನಗಳಿಗೆ ಸದಸ್ಯತ್ವ ಇಲ್ಲ ಆ ಸದಸ್ಯತ್ವವನ್ನು ಮಾಡಬೇಕು. ನಮ್ಮ ಸಮಾಜದ ಜೊತೆಗೆ ಇತರ ಸಮಾಜದ ಜೊತೆಗೂಡಿ ಎಲ್ಲರನ್ನೂ ಸಹ ಒಂದು ಒಗ್ಗಟ್ಟಿನಿಂದ ಮುಂದಕ್ಕೆ ತರಬೇಕು ಅಂತೇಳಿ ಒಂದು ಆಶ್ವಾಸನೆ ನಾವು ಇದರೊಳಗಡೆ ಕೊಟ್ಟಿದ್ದೀವಿ ಮ್ಯಾಂಡೇಟಲ್ಲಿ. ಅದ್ರ ಪ್ರಕಾರ ನಡ್ಕೊಳ್ತೀವಿ ಮೇಡಮ್.
ಕೊನೆಯದಾಗಿ ಯೋಗಾನಂದ ಅವ್ರ ಬಗ್ಗೆ ಮತದಾರರಿಗೆ ಏನೊಂದು ಜಾಗೃತಿ ಮೂಡಿಸ್ತೀರಾ ಸರ್?
ಏನು ಮೇಡಮ್, ಏನಿಲ್ಲ, ಸಮಯಕ್ಕೆ ಸರಿಯಾಗಿ ಬಂದು ಮಳೆಗಾಲ ಇದೆ, ಹಾಗಾಗಿ ವ್ಯವಸಾಯ ಮತ್ತು ಇರುವುದರಿಂದ 8 ಗಂಟೆಗೆ ಸರಿಯಾಗಿ ಬಂದು 5 ಗಂಟೆಯವರೆಗೆ ತಮ್ಮ ಮತವನ್ನು, ಅತ್ಯಮೂಲ್ಯ ಮತವನ್ನು ಯೋಗಾನಂದರವರಿಗೆ ಮತ್ತು ಅವರ ಟೀಮ್ಗೆ ಕೊಟ್ಟು ಅತ್ಯಧಿಕವಾಗಿ ಗೆಲ್ಲಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ madam.
Okay sir, thank you.
Shri Shivakumar ಮಹಾಸ್ವಾಮೀಜಿಯವರ ಪಾದರವಿಂದಗಳಿಗೆ ಮತ್ತು ರಾಮನಗರ ಜಿಲ್ಲೆಯ ಸಮಸ್ತ ರಘುಗುರು ಚಿರಮೂರ್ತಿಗಳ ಪಾದಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಜಿಲ್ಲೆಯ ಅನೇಕ ಕಡೆ ನಮ್ಮೆಲ್ಲ ಹಿರಿಯ ಮುಖಂಡರ ಜೊತೆಯಲ್ಲಿ ಪ್ರಚಾರವನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಕಡೆ ಇದೊಂದು ವೀರಶೈವ ಲಿಂಗಾಯತ ಸಮಾಜದ ಧರ್ಮ ಮತ್ತು ಸಂಸ್ಕಾರದ ಮತವನ್ನು ನಿಮಗೆ ನೀಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ನಮ್ಮ ಸಮಾಜದ ಬಂಧುಗಳು ನೀಡಿದ್ದಾರೆ. ಇವತ್ತು ಚನ್ನಪಟ್ಟಣ ತಾಲೂಕಿನಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಿನ ಹಿರಿಯ ಮುತ್ಸದ್ದಿಗಳಾದಂಥ ರಾಜೇಂದ್ರಪ್ಪನವರು ಮತ್ತು ಅವರ ಕುಟುಂಬದವರು, ಧರ್ಮಪತ್ನಿಯವರು, ನಮ್ಮ ಸಮಾಜದ ನಮ್ಮ ಜಿಲ್ಲೆಯ ಅತಿ ಹಿರಿಯರು.
ಎಂ ರಾಜೇಂದ್ರಪ್ಪ ಪತ್ನಿ.
ಇವತ್ತು ಚನ್ನಪಟ್ಟಣ ತಾಲೂಕಿನಲ್ಲಿ ಇವರಿಬ್ಬರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಚನ್ನಪಟ್ಟಣ ತಾಲೂಕಿಂದ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೇನೆ. ಎಲ್ಲ ಕಡೆ ಉತ್ತಮವಾದ ರೆಸ್ಪಾನ್ಸ್ ಇದೆ. ಯಾಕಂತಂದರೆ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಧರ್ಮಗುರುಗಳು ಮತ್ತು ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ನಿಲ್ಲಿಸಿರ್ತಕ್ಕಂಥ ಅಭ್ಯರ್ಥಿ ಜೊತೆಗೆ ಸಮಾಜದ ಕೊಡುಗೆ ಕೊಡಲಿಕ್ಕೆ ನನ್ನದೇ ಆದಂಥ ಒಂದು ಕಿರುಪರಿಚಯವನ್ನು ಕೂಡ ನೀಡಿದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಜನ ಇದೇ ಮೊದಲ ಬಾರಿಗೆ ಬಹಳ ಉತ್ಸುಕತೆಯಿಂದ ನನ್ನನ್ನು ಗೆಲ್ಲಿಸಬೇಕು ಅಂತೇಳಿ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದೇವೆ. ಆ ವಿಚಾರಗಳನ್ನೆಲ್ಲ ಗಮನಿಸಿದರೆ ಇದು ವೀರಶೈವ ಮಹಾಸಭಾದ ಚುನಾವಣೆ. ಇದರಲ್ಲಿ ಮುಂದೆ ಏನೇನು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಅಂಕಿ ಸಂಖ್ಯೆಗಳನ್ನೆಲ್ಲ ನಾನು ಮತ್ತು ನನ್ನ ತಂಡ, ವೀರಶೈವ ಲಿಂಗಾಯತ ಸಮುದಾಯದ 10 ಜನ ಮಹಿಳಾ ನಿರ್ದೇಶಕರು, 20 ಜನ ಪುರುಷ ನಿರ್ದೇಶಕರು, ನಾನು ಅಧ್ಯಕ್ಷ ಅಭ್ಯರ್ಥಿ ಸೇರಿ ನಮ್ಮ 31 ಜನದ್ದು ನಮ್ಮ ಕೆಲಸ ಕಾರ್ಯಗಳ ನಿರ್ಣಯಗಳನ್ನು ನಾವು ಪಟ್ಟಿ ಕೊಟ್ಟಿದ್ದೇವೆ. ಜನ ಅದರ ಆಧಾರದ ಮೇಲೆ ನಮಗೆ ಮತ ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಸರ್, ಏನೀಗ
ಬಹುಶಃ ನಮ್ಮ ರಾಜ್ಯ ಕಮಿಟಿಯಿಂದ ಬರಬೇಕಾಗಿತ್ತು, ಅದು ನಮಗೂ ಕೂಡ ಮಾಹಿತಿ ಕೊರತೆ ಇದೆ. ಮುಂದಿನ ದಿನಗಳಲ್ಲಿ ಅದು ಸರಿ ಮಾಡ್ತೀವಿ madam.
ಸರ್ ಓಕೆ, ಏನು ನಾಳೆ 21ನೇ ತಾರೀಕು ತಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಒಂದು ವೋಟ್ ಅಪೀಲ್ ಮಾಡ್ಕೊಳ್ಳಿ ಸರ್. ಮತ ಬಂದವರಿಗೆ ಏನು ರಿಕ್ವೆಸ್ಟ್ ಮಾಡ್ಕೊಂಡು ವೋಟ್ ಕೇಳ್ಕೊಳ್ತೀರಾ ಸರ್?
ಎಲ್ಲ ರಾಮನಗರ ಜಿಲ್ಲೆಯ ಸಮಸ್ತ ವೀರಶೈವ ಲಿಂಗಾಯತ ಬಂಧುಗಳು, ಸಮಸ್ತ ಧರ್ಮಗುರುಗಳು ಮತ್ತು ಸಮಸ್ತ ಹಿರಿಯ ಸಮಾಜದ ಮುಖಂಡರುಗಳ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಸಮಾಜವನ್ನು ಸಂಘಟನೆ ಮಾಡಬೇಕು, ಸಮಾಜದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮತ್ತು ಸಮಾಜದ ಒಂದು ನೆಲೆಗಟ್ಟನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಬಂದಿದ್ದೇನೆ. ತಾವೆಲ್ಲರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನನಗೆ ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡಬೇಕು ಮತ್ತು ನನ್ನ ತಂಡದ 30 ಜನ ಸಿಂಡಿಕೇಟ್ನ ಸದಸ್ಯರನ್ನು ಗೆಲ್ಲಿಸ್ಕೊಡ್ಬೇಕು. ನಿರಂತರವಾಗಿ ನಿಮ್ಮ ಸೇವೆಯನ್ನು ಮಾಡೋಕ್ಕೆ ಒಂದು ಆಶೀರ್ವಾದವನ್ನು, ಅವಕಾಶವನ್ನು ಕೊಡಬೇಕು ಅಂತ ಪ್ರಾರ್ಥಿಸ್ತೀನಿ ಮೇಡಮ್.
Okay sir.